ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಪಪ್ರಚಾರಗಳಿಗೆ ಕಿವಿಕೊಡದೆ ವೀರಶೈವ ಲಿಂಗಾಯತ ಸಮಾಜದ ಬಂಧುಗಳು ನಾಳೆ ನಡೆಯಲಿರುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಎಸ್.ಎಂ.ಆರ್. ಪ್ರಕಾಶ್ ನೇತೃತ್ವದ ತಂಡವನ್ನು ಬೆಂಬಲಿಸುವಂತೆ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಬೆನಕನಹಳ್ಳಿ ಶಿವಮಲ್ಲಪ್ಪ ಅವರು ಮನವಿ ಮಾಡಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಟಿ.ನರಸೀಪುರ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿಗೆ ನಾಳೆ ಚುನಾವಣೆ ನಡೆಯಲಿರುವ ಹಿನ್ನೆಲೆ ಸಮಾಜದ ಮುಖಂಡರು ಹಾಗೂ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಗಳೊಂದಿಗೆ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿ ಅವರು ಮಾತನಾಡಿದರು.
ತಾಲೂಕಿನ ವೀರಶೈವ ಲಿಂಗಾಯತ ಬಂಧುಗಳಲ್ಲಿ SMR Prakash ತಂಡದ ವತಿಯಿಂದ ಕಳಕಳಿಯ ಮನವಿ. ದಯವಿಟ್ಟು ಇದೊಂದು ಫೈನಲ್ ಕಾಲ್ ಅಂತ ತಿಳ್ಕೊಳ್ಳಿ. ತಾವೆಲ್ಲ ಅಪಪ್ರಚಾರಗಳಿಗೆ ಕಿವಿಗೊಡಬೇಡಿ. ಒಂದು ತಂಡ, ಉತ್ತಮವಾದ ತಂಡ ತಾಲೂಕಿನಲ್ಲಿ ವೀರಶೈವ ಸಮಾಜದ ಮುಖಂಡತ್ವವನ್ನು ವಹಿಸ್ಕೋಬೇಕು ಅನ್ನೋ ಒಂದು ಕಾರಣ ಬಿಟ್ಟರೆ ಬೇರೆ ಏನೂ ಇಲ್ಲ. ಎಲ್ಲರೂ ನಾವೆಲ್ಲ ಒಂದೇ. ಯಾರೋ ವಿಡಿಯೋಗಳಲ್ಲಿ ನಾವು ನೋಡಿದೆ, ಅದು ಅವ್ರು ತಗೊಂಡಿಲ್ಲ, ಇವ್ರು ತಗೊಂಡಿಲ್ಲ, ಅದಕ್ಕೋಸ್ಕರ ಎಲೆಕ್ಷನ್ಗೆ ಹೋಯ್ತು, ಇವ್ರಿಗೋಸ್ಕರ ಎಲೆಕ್ಷನ್ಗೆ ಹೋಯ್ತು. ಯಾರಿಗೋಸ್ಕರ ಎಲೆಕ್ಷನ್ ಅಲ್ಲ ಇದು, ಸಮಾಜಕ್ಕೋಸ್ಕರ ಎಲೆಕ್ಷನು. ನಾನು ಹೇಳಿದ್ದು ಸತ್ಯ. ಎಲ್ಲರೂ ಹೊಂದಾಣಿಕೆಯಿಂದ ಎಲೆಕ್ಷನ್ ಬೇಡ ಅನ್ನೋದು ವಿಚಾರ ಬಂದದ್ದು ಸತ್ಯ. ಆದರೆ ಎಲೆಕ್ಷನ್ಗೆ ಹೋದ್ ಯಾರ ಕಾರಣಕ್ಕೆ ಹೋದೋ ಅನ್ನೋದು ಸಮಾಜಕ್ಕೆ ಗೊತ್ತಿದೆ. ಹಾಗಾಗಿ ಅವರಿಂದ ಇವರಿಂದ ಅನ್ನೋದು ಬೇಡ. ಪ್ರತಿಯೊಬ್ಬರೂ ಚುನಾವಣೆಯಲ್ಲಿ ಭಾಗವಹಿಸಲಿ. ನಾವು 20 ವರ್ಷಗಳಾಗಿದೆ, ನಾವು ಯಾವ ಸದಸ್ಯರನ್ನ ಒಂದು ಜನರಲ್ ಬಾಡಿ ಮೀಟಿಂಗ್ ಕರೆದು ಅವ್ರನ್ನ ಒಂದು ಸತ್ಕಾರನೇ ಮಾಡಿಲ್ಲ. ಆ ಕಾರಣಕ್ಕಾಗಿ ಎಲೆಕ್ಷನ್ ಕಾರಣಕ್ಕಾದರೂ ಪ್ರತಿಯೊಬ್ಬರನ್ನು ಮೀಟ್ ಮಾಡಿ ಅವರ ಆಶೀರ್ವಾದ ತಗೊಂಡು ಜನರಿಂದ ಆಯ್ಕೆಯಾದಂಥ ಒಬ್ಬ ವ್ಯಕ್ತಿ ಆ ಸಮಾಜದ ನಾಯಕತ್ವವನ್ನು ವಹಿಸ್ಕೊಳ್ಳಿ ಅಂದ್ಬಿಟ್ಟು SMR Prakash ನೇತೃತ್ವದಲ್ಲಿ ನಾವು ಚುನಾವಣೆಗೆ ಹೋಗಿರೋದು ಬಿಟ್ಟರೆ ಬೇರೆ ಅನ್ಯತಾ ಭಾವಿಸಬಾರ್ದು. ತಾವೆಲ್ಲರೂ ದಯವಿಟ್ಟು ಇದು ಮನವಿನ ಸ್ವೀಕರಿಸಿ. ನಾನು ಕಣದಲ್ಲಿ ಇದ್ದದ್ದು ಸತ್ಯ. ಆ ಕಣದಿಂದ ನಾನು ಸಂಪೂರ್ಣವಾದ ಬೆಂಬಲನ ಪ್ರಕಾಶ್ ಅವರು ಕೊಟ್ಟಿದ್ದೀನಿ. ಇದರಲ್ಲಿ ಬೇಡ ಯಾವುದೇ ಒಂದು ದುರುದ್ದೇಶ ಇಲ್ಲ. ಅದನ್ನು ತಿಳ್ಕೊಂಡು ನಾವು ಅಲ್ಲಿ ಹೋಗಿ ಫೈನಲ್ ಆದಾಗಲೂ ಕೂಡ ಇರೋ ನವೀನ್ ಅವರಿದ್ದರು, ಎಲ್ಲರೂ ಇದ್ದು, ನಾವೆಲ್ಲ ಸೈನ್ ಹಾಕ್ಲಿಕ್ಕೆ ಹೋಗಿದ್ವಿ. ಬಟ್ ಯಾರು ಸೈನ್ ಹಾಕ್ಬೇಕಾಗಿತ್ತು ಅವರೇ ಹಾಕಿರಲಿಲ್ಲ, ಅವರೇ ಕಣ್ಣು ಹಾಕೊಂಡಿದ್ದಾರೆ. ಅಪಪ್ರಚಾರಕ್ಕೆ ಕಿವಿಗೊಡದೆ ಈ ನಮ್ಮ ತಂಡಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ದಯವಿಟ್ಟು ಮಾಡಬೇಕು. ನಮಗೂ ಕೂಡ ಎಲ್ಲ ಸ್ವಾಮೀಜಿಗಳ ಆಶೀರ್ವಾದ ಇದೆ. ಅದನ್ನು ಅಪಪ್ರಚಾರ ಬೇಡ. ಸ್ವಾಮೀಜಿಗಳು ಎಲ್ರಿಗೂ ಆಶೀರ್ವಾದ ಮಾಡ್ತಾರೆ, ಆ ತಂಡಕ್ಕೂ ಮಾಡ್ತಾರೆ, ನಮ್ಮ ತಂಡಕ್ಕೂ ಮಾಡ್ತಾರೆ. ಹಾಗಂತ ಆ ತಂಡ ಈ ತಂಡ ಅಂತ ಯಾವುದೂ ಇಲ್ಲ. ನಮ್ಮ SMR Prakash ತಂಡನ ಸಂಪೂರ್ಣವಾಗಿ ಅದ್ರ ಜೊತೆ ಇರ್ತಕ್ಕಂಥ 13 ಜನ ಯಾರು ಡೈರೆಕ್ಟರ್ಗಳಿಗೆ ಆಕಾಂಕ್ಷಿಗಳಾಗಿದ್ದಾರೆ, ಪ್ರತಿಯೊಬ್ಬರಿಗೂ ತಮ್ಮ ಮತಗಳನ್ನ ನೀಡಿ ನಮ್ಮನ್ನು ಜಯಶೀಲರಾಗಿ ಮಾಡಬೇಕು ಅಂತ ಮತ್ತೊಮ್ಮೆ ಕಳಕಳಿ ಮಾಡ್ಕೋತೀವಿ. ಅದಲ್ಲದೆ ನಾವು ಟಿ ನರಸೀಪುರದಲ್ಲಿ ಒಂದು ಹಲವಾರು ಒಂದು ಆಶ್ವಾಸನೆ ಕೊಟ್ಟಿದ್ದೀವಿ ಸಮಾಜಕ್ಕೆ. ಏನಪ್ಪ ಆಶ್ವಾಸನೆ ಫೈನಲ್ ಆಗಿ ನಿಮ್ಗೆ ಹೇಳ್ಬಿಡ್ತೀನಿ. ತಾಲೂಕಿನ ವೀರಶೈವ ಲಿಂಗಾಯತ ಭವನಕ್ಕೆ ನಾವು ಶಕ್ತಿ ಮೀರಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ ಎಚ್ ಸಿ ಮಾದೇವಪ್ಪನವ್ರನ್ನ ವಿಶ್ವಾಸಕ್ಕೆ ತಗೊಂಡು ಆ ಒಂದು ಕಟ್ಟಡ ಬಸವ ಭವನ ಏನು ನಿರ್ಮಾಣ ಮಾಡಬೇಕು ಅಂದ್ಕೊಂಡಿದ್ವಿ ಅದು, ಮತ್ತು ತಾಲೂಕು ಆಫೀಸ್ ಮುಂದೆ ಒಂದು ಬಸವ ಪುತ್ಥಳಿನ ನಿರ್ಮಾಣ ಮಾಡಬೇಕು ಅಂದ್ಕೊಂಡಿದ್ವಿ. ಆಲ್ರೆಡಿ ಅದನ್ನು ಪುರಸಭೆಯಲ್ಲಿ ಪರ್ಮಿಷನ್ ಕೂಡ ತಗೊಂಡಿದ್ವಿ. ಅದನ್ನು 100% ಸದ್ಯದಲ್ಲೇ ಮಾಡ್ತೀವಿ. ಮತ್ತು ನಾವು ಸರ್ಕಾರದ ಒಂದೇ ಅಂತ ಹೇಳಲ್ಲ, ನಮ್ಮ ಸಮಾಜದ ಬೆಂಬಲನೂ ತಗೊಂಡು ಆ ಕಾರ್ಯಕ್ರಮವನ್ನು ಮೊದಲಿಗೆ ನಾವು ಈಡೇರಿಸ್ತೀವಿ. ಮತ್ತು ಎಗೈನು ಸದಸ್ಯತ್ವ ಅಭಿಯಾನ ಆಗಿಲ್ಲ. ಭೀಮಣ್ಣ ಖಂಡ್ರೆ ಅವರು ಒಂದು ನಿರ್ಧಾರ ತಗೊಂಡ್ರು, ಏನು ನಮ್ಮ ಸಮಾಜ ದೊಡ್ಡದು, ನಾವು ಸರ್ಕಾರದ ಮುಂದೆ ಕೈ ಚಾಚೋದು ಬೇಡ, ನಮ್ಮ ಸಮಾಜದ ಸದಸ್ಯತ್ವ ಅಭಿಯಾನನ ಮಾಡಿದ್ರೆ ನಾವು ಲಿಂಗಾಯತ ಭವನನ ಮಾಡ್ಬೋದು ಅಂತೇಳಿ ಮಾತಿಗೆ ತಪ್ಪದೆ ನಡ್ಕೊಂಡ್ರು. ಬರೀ ಸದಸ್ಯತ್ವ ಅಭಿಯಾನ ಮಾಡಿ ಅದ್ರ ಬಂದಂಥ ಹಣದಲ್ಲಿ ಪ್ಯಾಲೇಸ್ ರೋಡಲ್ಲಿ ಅದ್ಭುತವಾದ ಲಿಂಗಾಯತ ಭವನ ಮಾಡಿದ್ದಾರೆ. ಆದರೆ ಈಗ ನಮಗೆ ಅವಕಾಶ ಹೆಂಗಿದೆ ಅಂದರೆ ಸಮಾಜ ಮತ್ತು ಸರ್ಕಾರ ಎರಡೂ ನಮ್ಮ ಪರವಾಗಿರೋದ್ರಿಂದ ದಯವಿಟ್ಟು ಅದನ್ನ ಆ ಕೆಲಸನ ಸದಸ್ಯತ್ವ ಅಭಿಯಾನ ಮಾಡಿಕೊಂಡು ಆ ಕೆಲಸನ ಪೂರ್ಣ ಮಾಡ್ತೀವಿ ಅಂತೇಳಿ. ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಮ್ಮ ಸಮಾಜದಲ್ಲಿ ಹಿಂದುಳಿದ ಬಡವರು ಯಾರೋ ಫೀಸ್ ಕಟ್ಟಲಿಕ್ಕಾಗಲ್ಲ ಅಥವಾ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಭಾಗವಹಿಸಬೇಕು ಅಂತ ಆಸೆ ಇರುತ್ತೆ, ಅವ್ರಿಗೆ ಸವಲತ್ತುಗಳಿರಲ್ಲ. ಅಂಥ ಸವಲತ್ತುಗಳನ್ನ SMR Prakash ಅವರ ನೇತೃತ್ವದ ತಂಡ ಒಂದು ಅದಕ್ಕೊಂದು ಫಂಡ್ ಅಂತ ಮಾಡಿ ಅದನ್ನು ಸಂಪೂರ್ಣವಾಗಿ ಇದ್ರ ಭರವಸೆನ ಈಡೇರಿಸ್ತೀವಿ ಅನ್ನೋದನ್ನು ಕೂಡ ತಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಸಮಾಜದಲ್ಲಿ ದೊಡ್ಡ ಸಮಸ್ಯೆ ಆಗಿದೆ ರೈತರಿಗೆ ಹೆಣ್ಮಕ್ಳನ್ನೇ ಕೊಡಲ್ಲ ಅನ್ನೋ ಒಂದು ಸಮಸ್ಯೆ. ಆ ಕಾರಣಕ್ಕಾಗಿ ಇವತ್ತು ಒಂದು ವಧುವರರ ಒಂದು ಇದನ್ನ ಟೀಮ್ ಅಂತ ಮಾಡಿಕೊಂಡು ಅದ್ರ ಮುಖಾಂತರ ನಮ್ಮ ಸಮಾಜದ ಮುಖಾಂತರ ಅದಕ್ಕೆ ತಿಳುವಳಿಕೆ ಕೊಟ್ಟು ಒಳ್ಳೆ ಸಮಾಜದಲ್ಲಿ ವ್ಯಕ್ತಿಯಾಗಿರೋನು ಕೆಲಸದಲ್ಲೇ ಇರಬೇಕು, ಅದೇ ಇರಬೇಕು ಅಂತಿಲ್ಲ ಅನ್ನುವಂಥ ತಿಳುವಳಿಕೆನ ಸಮಾಜದಲ್ಲಿ ಮೂಡಿಸಿ ಆ ಒಂದು ಸಮಸ್ಯೆನೂ ಕೂಡ ಈಡೇರಿಸುವಂಥ ನಿಜವಾದ ಪ್ರಯತ್ನವನ್ನು ನಾವು ಮಾಡ್ತೀವಿ. ಮತ್ತು 12ನೇ ಶತಮಾನ ಶರಣರುಗಳ ಸಂದೇಶಗಳೇನಿತ್ತು ಅದನ್ನು ಸಮಾಜದಲ್ಲಿ ಬಿತ್ತುವ ಮುಖಾಂತರ ನಮ್ಮ ವಿಭಾಗದಲ್ಲಿ ನಮ್ಮದು ಪ್ರಥಮವಾಗಿ ಬಸವೇಶ್ವರ ಜಯಂತಿ ಇರ್ಬೋದು, ನಮ್ಮ ಸುತ್ತೂರು ರಾಜೇಂದ್ರ ಸ್ವಾಮಿಗಳ ಜಯಂತಿ ಇರ್ಬೋದು, ಗುರುಮಲ್ಲೇಶ್ವರರ ಜಯಂತಿ ಇರ್ಬೋದು, ಅಲ್ಲಮ ಪ್ರಭುಗಳ ಜಯಂತಿ ಇರ್ಬೋದು, ಮತ್ತು ರೇಣುಕಾಚಾರ್ಯರ ಜಯಂತಿ ಇರ್ಬೋದು, ಯಾರೇ ಶರಣರಲ್ಲಿ ಅವರು ಇವರು ಅಂತ ಭೇದ ಭಾವ ಇಲ್ಲದೆ ಎಲ್ಲ ಸಮಾಜನ ಒಂದುಗೂಡಿಸ್ಕೊಂಡು ಆ ಸಂದೇಶಗಳನ್ನು ಸಾರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ ಅನ್ನೋದನ್ನ ತಮ್ಗೆ ಹೇಳ್ತೀವಿ. ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ನಮ್ಮ ಮೊದಲೇ ಹೇಳ್ದಂಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಲೈಬ್ರರಿ ಥರ ಮಾಡಿ ಅವ್ರಿಗೆ ಬೇಕಾದಂಥ ಬುಕ್ಕುಗಳು ಅದೆಲ್ಲ ಒದಗಬೇಕು ಅಂಥದ್ದನ್ನು ಕೂಡ ನಮ್ಮ ಹಾಸ್ಟೆಲ್ನಲ್ಲಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಹಿರಿಯ ಅಧಿಕಾರಿಗಳು, ನಮ್ಮ ಸಮಾಜದ ಹಿರಿಯ ಅಧಿಕಾರಿಗಳು ಯಾರೋ ರಿಟೈರ್ಡ್ ಆದಾಗ ಅವ್ರನ್ನ ನಮ್ಮ ಸಮಾಜ ಸೇವೆಗೆ ತೊಡಸ್ಕೊಳ್ಳೋ ಥರ ಅವ್ರಿಗೂ ಕೂಡ ಕನ್ವಿನ್ಸ್ ಮಾಡಿ ನಮ್ಮ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಅದು ಕೂಡ ನಾವು ಪ್ರಯತ್ನ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ತಾಲೂಕಿನಲ್ಲಿ ಇಂದು ಅದೇ ಮೊದಲೇ ಹೇಳ್ದಾಗೆ ಒಂದು ಶಾಶ್ವತವಾದ ನಿಧಿಯನ್ನು ಮಾಡಿ ಹಿಂದುಳಿದವರು ಮತ್ತು ಬಡವರಿಗೆ ಒಂದು ನಾವು ವಿದ್ಯಾರ್ಥಿ ವೇತನ ಅಥವಾ ಪ್ರತಿಭಾ ಪುರಸ್ಕಾರ ಮಾಡೋ ಮುಖಾಂತರ ಸಮಾಜವನ್ನು ಮತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ಏನು ಮಾಡಬೇಕು ಆ ಪ್ರಯತ್ನ ಕೂಡ ನಾವು ಮಾಡ್ತೀವಿ. ಇನ್ನೂ ಹಲವಾರು ಯೋಜನೆಗಳಿದೆ, ಅದನ್ನು ಬಾಯಲ್ಲಿ ಹೇಳೋದಕ್ಕಿಂತ ಮಾಡಿ ತೋರಿಸ್ತೀವಿ ಅನ್ನೋ ಒಂದು ಭರವಸೆಯೊಂದಿಗೆ ಯಾವುದೇ ಇದಕ್ಕೆ ನೀವು ತಲೆ ಕಿವಿಗೊಡದೆ ನಮ್ಮ SMR Prakash ಅವ್ರನ್ನ ಮತ್ತೊಮ್ಮೆ ಅವ್ರ ತಂಡನ ಗೆಲ್ಸ್ಕೊಡ್ಬೇಕು ಅಂತ ನಾವೆಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ದಯವಿಟ್ಟು.
ಯಾವುದೇ ಈಗ ಹೇಳ್ದಂಗೆ ಯಾವುದೇ ಅಪಪ್ರಚಾರಕ್ಕೆ ಕಿವಿ ಕೊಡದೆ ಎಲ್ಲರೂ ಒಮ್ಮತದಿಂದ ನಮ್ಮ ಟೀಮ್ಗೆ ನಮ್ಮ ಮತವನ್ನು ಚಲಾಯಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.